ಯಾವುದೇ ಒಂದು ಕಾರಣದಿಂದ ಪರವೂರಿಗೆ ಹೊಂಟಿದ್ರು ಅವರು.
ಹ್ಞೂ, ಒಂದು ಕುಟುಂಬ.
ಕುಟುಂಬ, ಇಬ್ಬರು ಗಂಡ ಹೆಂಡತಿ.
ಹ್ಞೂ.
ನಡೆದರೆ ಇನ್ನೂ ಒಂದು ಎರಡು ಕಿಲೋಮೀಟ್ರ್ ಹೊತ್ತು ಒಂದು ಊರು.
ಹ್ಞೂ.
ಎರಡು ಕಿಲೋಮೀಟ್ರ್ ದೂರ ಇತ್ತು ಊರು. ಅಲ್ಲಿಗೆ ಏನಂತ ಮಗ ಸತ್ತು ಬಿಡಿತು ಇಲ್ಲಿ.
ಹ್ಞೂ, ಪ್ರಯಾಣದ ಮಧ್ಯೆ ಸತ್ತೋತು.
ಸತ್ತು ಅಥವಾ ಎರಡು ಹೊತ್ಕೊಂತ ಮಗನ ಮಾರಿ ನೋಡ್ಕೊಂತ ಗಲ್ಲ ಹೆಚ್ಚಿಗೆ ಅಳೋದು ಕರೆಯೋದು ದುಃಖ ಮಾಡಿ ಹೊತ್ಕೊಂತ ಕುಂತು. ಯಾರು ಬರ್ಬೇಕ್ರೆ ಇಲ್ಲಿ?
ಹ್ಞೂ.
ಆ ಅರಿ ಅಡವಿ ಅರಣ್ಯ ಅದು.
ಹ್ಞೂ.
ಅವಾಗ ಒಂದು ಹದ್ದು ಬಂತಂತ ಅಲ್ಲಿ.
ಹ್ಞೂ.
ಊರು ಇನ್ನೂ ಎರಡು ಕಿಲೋಮೀಟ್ರ್ ದೂರ ಐತಪ್ಪ,
ಹ್ಞೂ.
ಲಟಕ್ಕನ ನೀವು ಬುಡುಗನ ಬಿಟ್ಟು ಹೋಗಿಬಿಡ್ರಿ, ಊರು ಮುಟ್ಟಿದ್ರಿ ನೀವು.
ಹ್ಞೂ.
ಇಲ್ಲೇ ಕುಂತ್ರ ರಾತ್ರಿ ಕಾಡು ಪ್ರಾಣಿಗಳು ಬರ್ತಾವ, ಹುಲಿ ಸಿಂಹ ಕಾಡು ಕರಡಿ ಬರ್ತಾವ, ಕುಂದ್ರಬ್ಯಾಡ್ರಿ ಇಲ್ಲಿ, ಸತ್ತು ಮಗ ಬರಗಲ್ಲ ನಿಮಗ, ಬಿಟ್ಟು ಮೊದಲು ಊರು ಸೇರಿ ನೀವು ಅಂತ ಹೇಳ್ತಂತದ್ದು.
ಹ್ಞೂ. ಹ್ಞೂ. ಬಾ.
ನಾಲ್ಕು ಗಂಟೆ ಆಗಿತ್ತಂತ
ಹ್ಞೂ.
ಹೇಳಿ ಆ ಗಿಡದಾಗ ಕುಂತಂತ.
ಹ್ಞೂ.
ಇದು ಆ ಇದು ಹೋಗಿ ಹೇಳಿ ಕುಂತ ಮೇಲೆ ಮತ್ತೆ ನರಿ ಬಂತಂತ್ರಿ.
ಹ್ಞೂ.
ಎದಕ್ಕೆ ಕಳ್ತೀರಿ ನೀವು, ಸತ್ತು ಮಗ ಬರಗಲ್ಲವ,
ಹ್ಞೂ.
ಬೇಡ ಏನೋ ಒಂದು ತಾಸು ಸೇರಿ ಆದ್ರೆ
ಹ್ಞೂ.
ನೀವು ಆ ಊರು ಮುಟ್ಟೋತ್ತಿಗೆ ಒತ್ತು ಮುಳುಗಿರ್ಬೇಕು. ಹಂಗೆ ಈ ಮಗನ ಬಿಟ್ಟು ಹೋಗ್ರಿ ನೀವು ಮೊದಲು. ಮತ್ತು ಓತು ಮುಳುಗಿತಂದ್ರೆ ಕಾಡು ಪ್ರಾಣಿಗಳು ಬರ್ತವೆ ಇಲ್ಲಿ.
ಯಾರಂದ್ರು?
ನರಿ.
ನರಿ ಅಂತ.
ಹ್ಞೂ.
ಮೊದಲು ಹೇಳಿದ್ದು ಯಾರು?
ಹದ್ದು.
ಅದು. ಹ್ಞೂ.
ಒತ್ತು ಮುಳುಗಿಗೆ ಹೋಗಿಬಿಡ್ರಿ ಅಂತ ಅದಂತು.
ಹ್ಞೂ.
ನೀವು ರೋಡ್ರಕ್ಕೆ ಒತ್ತು ಮುಳುಗ್ಸಲ್ಲಿ ಹೋಗ್ರಕ್ಕೆ ಒಂದು ಎರಡು ಕಿಲೋಮೀಟ್ರ್ ಐತೆ ಊರು, ನೀವು ರಾತ್ರಿ ಇಲ್ಲಿ ಇರಬಾಡ್ರಿ, ಒತ್ತು ಮುಳುಗಿ ತಂದ್ರೆ ಇರಬಾಡ್ರಿ ನೀವು, ಹೋಗ್ರಿ ನೀವು ಅಂತೇಳಿ ನರಿ ಹೋಗ್ತು.
ಹ್ಞೂ. ಹ್ಞೂ. ನರಿ ಹೇಳಿ ಹೋತು.
ಇವರಿಬ್ಬರು ಉದ್ದೇಶ ಏನು?
ನರಿ ಮತ್ತು ಹದ್ದಿನ ಉದ್ದೇಶ ಏನು?
ಹ್ಞೂ
ಹ್ಞೂ. ಏನಪ್ಪ?
ಹಾಂ ತಿನ್ಕ್ರಿ ಮತ್ತೆ.
ಅಜ್ಜಾರ, ನಮ್ಗೆ ಹೇಳೋಕ್ಕಾಗವಲ್ದು, ನೀವೇ ಹೇಳಿಬಿಡ್ರಿ, ನಮ್ಮ ವೀಕ್ಷಕರಿಗೆ ಅನುಕೂಲ ಆಗತ್ತೆ.
ಒತ್ತಿರೋದ್ರೊಳಗೆ ಹೋದ್ರೆ ತಿಂದು ಒಯ್ಬಿಡೋಕಂತದ್ದು ಹದ್ದು. ಇವರು ಒತ್ತಿರೋದ್ರಾಗ ಒಯ್ಬಿಟ್ರೆ ನಾನು ಈ ಕೂಸಿನ ತಿಂದು ಪರದಾಗಿ ಬಿಡ್ಬೇಕಂತ ಹದ್ದು ಹೇಳ್ತು.
ಹ್ಞೂ. ಹದ್ದು ಹೇಳಿತು. ಹ್ಞೂ.
ಅದು ಹೇಳಿ ಗಿಡದಾಗ ಕುಂತಿದ್ದು ಈ ನರಿ ಬಂದ.
ಹ್ಞೂ.
ಅದಕ್ಕೆ ನೀವು ಒತ್ಕೊಂಡೋಟು ಇರೋಳ್ರಕ್ಕ ಸತ್ತು ಮಗನ ಬುಟ್ಟಿ ಹೋಗ್ರು, ಒತ್ಕೊಂಡೋಟು ಇಲ್ರಿ, ಒಟ್ಟು ಒತ್ಕೊಂಡೋಟಿಗೆ ಊರು ಸೇರೋ ಪ್ರಯತ್ನ ಮಾಡ್ರಿ ನೀವು, ರಾತ್ರಿ ಇರಬಾಡ್ರಿ ಇಲ್ಲಿ.
ಹ್ಞೂ. ಹ್ಞೂ.
ಒತ್ಕೊಂಡಿಗೆ ತಂದ್ರೆ ಇರಬಾಡ್ರಿ ನೀವು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ರಾತ್ರಿ ಕಾಡು ಪ್ರಾಣಿಗಳು ಬರ್ತವೆ, ಹುಲಿ ಕಾಡು ಶಿವ
ಅಂತ.
ಅಂದು. ಅದಕ್ಕೆ ಒತ್ತು ಮುಳುಗಿದ ಮೇಲೆ ಯಾರು ಇರಗಲ್ಲ, ನಾನು ನಾನು ತಿನ್ಬೇಕಂತ ನರಿ ಅಪ್ಪಿ ಹೇಳ್ದ.
ಹ್ಞೂ. ಬಾ ಬಾ, ಒಬ್ಬೊಬ್ರದ್ದು ಒಂದೊಂದು ಸ್ವಾರ್ಥ ಐತೆ ಇಲ್ಲಿ.
ಹಾಂ,
ಹ್ಞೂ.
ಯಾರೇ ಮಾತಾಡಿದ್ರೆ ಹಿಂಗೆ ಇಟ್ಕೊಂಡು ಮಾತಾಡ್ತಾರೆ ಕೆಲವೊಬ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಚಲೋ ಮಾ ಚಲೋ ಹೇಳಿದ್ರು ಬಿಡಪ್ಪ ಆಗುತ್ತೆ.
ಹ್ಞೂ
ಚಲೋ.
ಯಾಕೆ ಹಂಗೆ ಬಂದ್ರು ಅವರು?
ಆ ತಮ್ಮ ಹೊಟ್ಟೆ ಸಂಬಂಧ ರೀ. ಒತ್ತುರತ್ತಿಗೆ ಹೋದ್ರೆ ಹದ್ದು ತಿಂದು ಅದು ತನ್ನ ಅಳಿಗೆ ಹೋಗೋದು ದೂರ ಹೋಗ್ಬೇಕಲ್ಲ ಅದು.
ಹ್ಞೂ
ನೂರು ಇನ್ನೂರು ಕಿಲೋಮೀಟ್ರ್ ಹೋಗ್ತದೆ ಹದ್ದು.
ಹ್ಞೂ
ಅದಕ್ಕೆ ಹೇಳ್ತದೆ ಬೆಳಕಿನ ತಿಂದು ಹೋಗ್ಬಿಡಕಂತ ಹದ್ದು ಹೇಳ್ತು.
ಅವ್ರು ಏನು ಮಾಡಿದ್ರಪ್ಪ?
ಹಾಂ,
ಅವ್ರು ಏನು ಮಾಡಿದ್ರು?
ಅವ್ರು ಏನು ಮಾಡಿದ್ರು
ಅಲ್ಲಪ್ಪ, ಮತ್ತೆ ಮುಂದೆ ಹೆಂಗೆ ಹಿಂಗೆ?
ಹೆಂಗ ಮತ್ತೆ?
ಇಷ್ಟನಾ?
ಹ್ಞೂ,
ಕತೀಲಿ ಮುಗೀತು.
ಮುಗೀತಲ್ಲ.